ಏನಾಯ್ತು Mallamma, ಕಾಲ್ ನೋವಾ?
ಅದು ಮೊಳಕಾಲು ಬ್ಯಾನೆ ಆಗ್ಯದ ನೋಡ್ರಿ. ಯಾಕೇನ ಯಾಕೇನ ರೀ, ಸ್ವಲ್ಪ ಬಾವು ಬಂದದ.
ಯಾಕೆ ನೋಡಿ ಅಮ್ಮ, ಕಾಲ್ ನೋವು ಅಂತ ಹೇಳ್ತಾ ಇದ್ದಾರೆ.
ಏ ಸರ್, ಈಕಿ ತಿರ್ಗಾಡೋದು ಒಂದು ತಿಂಗಳಾಯ್ತು ಸರ್. ತಿರ್ಗಾಡಕತ್ತಿ ಬಿಗ್ ಬಾಸಿಗೆ ಹೋಗಿ ಬಂದಲ್ಲಿ ಹಿಡ್ದು ಒಂದು ತಿಂಗಳಾಯ್ತು.
ಹಾ
ಫಂಕ್ಷನ್ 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 ಅಂತ ತಿರ್ಗಾಡೋದು ಬ್ಯಾನೆ ಆಗಲ್ಲ.
ಹಾ ಹಾ ಹಾ
ಮತ್ತು ಕರ್ದಲ್ಲಿ ಹೋಗಬೇಕಲ್ಲ, ಒಲ್ಲೆಲ್ಲಕ್ಕೆ ಹೆಂಗೆ ಬರ್ತಾರ?
ಹ್ಮ್
ನಿನ್ನ ಆರೋಗ್ಯ ನೀನು ನೋಡ್ಕೋಬೇಕಲ್ಲ.
ಹ್ಮ್
ಮತ್ತೆ ನಾವು ಕರ್ಲಿಕ್ಕಂದ್ರೆ ಏನಂತಾರ ಅವರು?
ನಿಮ್ ಕಡೆ ಊರಲ್ಲೆಲ್ಲ ಏನ್ ಮಾಡ್ತಾರೆ ಕಾಲ್ ನೋವು ಇದ್ರೆ?
ಜಂಡು ಬಾಂಬ್ ಹಚ್ಚಿ ತಿಕ್ತಾರೆ.
ಈ ಜಂಡು ಬಾಮ್ ಎಲ್ಲ ಹಚ್ಚಿದ್ರೆ ಹಚ್ಚಿದ ತಕ್ಷಣ ಕಮ್ಮಿ ಆಗತ್ತೆ, ಮತ್ತೆ ಶುರುವಾಗತ್ತೆ.
ಹ್ಞೂ, ಮತ್ತೆ ಶುರು ಆಯ್ತು. ಹೌದು ರೀ.
ಸೊ ಒಂದು ಪೇನ್ ಕ್ಲಿನಿಕ್ ಅಂತ ಒಂದು ಹಾಸ್ಪಿಟಲ್ ಇದೆ, ಹೋಗೋಣವಾ ಅಲ್ಲಿಗೆ, ತೋರ್ಸೋಣವಾ?
ಹಾಂ, ಸುಮ್ಮ ಅಲ್ಲೇ ತಿಕ್ಕೊಂಬಿಡಂಬಿಡ್ರಿ. ಎಲ್ಲಿ ರೊಕ್ಕ ಅಲ್ಲಿ ಕಂಡಪಡಿ ಇಲ್ಲಿ ಬೆಂಗಳೂರ ದೊಡ್ಡ.
ಇಲ್ಲ ಇಲ್ಲ, ಆ ಥರ ಏನೂ ಇಲ್ಲ, ಕಮ್ಮಿ ಬೆಲೆಯಲ್ಲೇ ಮಾಡ್ಕೊಡ್ತಾರಂತೆ.
ಹಾಂ,
ಪೇಯ್ನ್ ಕಮ್ಮಿ ಆಗುತ್ತಾ?
ಪೇನ್ ಕಮ್ಮಿ ಆಗುತ್ತೆ. ಹೋಗೋಣಲ್ಲ, ಕಳ್ಸೋಣಲ್ಲ ಅವ್ರನ್ನ,
ಹೋಗೋಣ ನೋಡೋಣ.
ಹಾಂ ಹಾಂ,
ಏನೋ ನೋಡೋಣ. ಆಮೇಲೆ ನಿಮಗೂ ಕಾಲ್ ನೋವೇನಾದ್ರೂ ಇದ್ರೆ ನಿಮ್ಮನ್ನು ಕಳ್ಸೋದೆ.
ಆಯ್ತು.
ಎಸ್, ತಿರುಗಾಡೋದಿದ್ದೇ ಇರುತ್ತೆ, ಬಟ್ ಆರೋಗ್ಯನ ಕೂಡ ನಾವು ನೋಡ್ಕೋಬೇಕು. ಸೊ ನಾವು ತಡ ಮಾಡದೆ ಹೊರಟಿದ್ದು ಬ್ಯಾಂಗ್ಳೂರ್ ಪೇನ್ ಕ್ಲಿನಿಕ್ಗೆ. ಹೋದ ತಕ್ಷಣ ರಿಜಿಸ್ಟ್ರೇಷನ್ ಮುಗಿಸ್ಕೊಂಡು ಡಾಕ್ಟರ್ನ ಮೀಟ್ ಆದ್ವಿ. ಡಾಕ್ಟರ್ Mallamma ಅವ್ರ ಹತ್ರ ಯಾವ ಥರ ಪೇಯ್ನ್ ಬರ್ತಿದೆ ಅಂತ ತಿಳ್ಕೊಂಡು ಈ ಪೇಯ್ನ್ಗೆ ರೂಟ್ ಕಾಸ್ ಏನು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡಿ ಒಂದು ಸ್ಮಾಲ್ ಚೆಕಪ್ ಕೂಡ ಮಾಡಿದ್ರು.
ಏನು ಹೆಸ್ರು ರೀ ಅಮ್ಮ?
Mallamma ರೀ ನನ್ನ ಹೆಸರು.
ಓಕೆ, ಯಾವ ಊರು ರೀ?
ನಮ್ದು ಆ ಕಡೆ ಯಾದಗಿರಿ ಜಿಲ್ಲೆ ರೀ, ಸುರಪುರ ತಾಲೂಕು, ಕನ್ನೇಳಿ ರೀ ನಮ್ಮದು.
ಓಕೆ, ಏನು ತೊಂದರೆ ಅಂತ ಬಂದಿರಿ?
ಏನು ತೊಂದರೆ ಇಲ್ಲ ರೀ. ಮೊದಲು ಸ್ವಲ್ಪ ಬಿಗ್ ಬಾಸ್ ಹೋಗಿ ಬಂದೆ ಅಲ್ರಿ.
ಹ್ಞೂ,
ಅಲ್ಲಿಗೆ ಹೋಗಿ ಬಂದೀನಿ, ಸ್ವಲ್ಪ ಆ ಕಡೆ ಬರ್ರಿ ಈ ಕಡೆ ಬರ್ರಿ. ಬಿಗ್ ಬಾಸ್ಗೆ ಹೋಗಿ ಬಂದೀನಿ, ಇಷ್ಟು ತಿರ್ಗಾಡೋದು ಹತ್ತದಂತ ನನ್ಗೆ ಗೊತ್ತೇ ಇದ್ದಿದ್ದಿಲ್ಲ ರೀ.
ಓಕೆ.
ಆಮೇಲೆ ಗೊತ್ತಾಯ್ತಲ್ಲ ರೀ, ಆ ಕಡೆ ಈ ಕಡೆ ತಿರ್ಗಾಡಿ ಸ್ವಲ್ಪ ಮಂಡಿನೂ
ಇವಾಗ ತಿರ್ಗಾಡಿ ತಿರ್ಗಾಡಿ ಮೊಳ್ಕಾಲು ಬ್ಯಾನಿ ಬಂದೈತಿ.
ಹ್ಞೂ ಸ್ವಲ್ಪ ನೋವಾಗ್ಯಾವ ಸರ್.
ಹ್ಞೂ, ಮೊದ್ಲು ಇತ್ತು ರೀ ಏನು ಇವಾಗ ಶುರು ಆಗೈತಿ?
ಮೊದಲು ಆದ್ರೆ ಒಂದು ಸ್ವಲ್ಪ ಸ್ವಲ್ಪ ಇತ್ತು ರೀ. ಈಗ ಒಂಚೂರು ಆ ಕಡೆ ತಿರ್ಗಾಡೋದು ಈ ಕಡೆ ತಿರ್ಗಾಡೋದು ಜರ ಜಾಸ್ತಿ ಆಯ್ತಲ್ಲ ರೀ.
ಜಾಸ್ತಿ ಆಗಿ.
ಒಂದು ತಿಂಗಳಾಗಿ ಸ್ವಲ್ಪ ಒಂದು ಸ್ವಲ್ಪ ಜಾಸ್ತಿ ಆಗ್ಯದ ಅಂತ.
ಹ್ಞೂ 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 ಓಕೆ ಓಕೆ. ಕಾಲ್ನಾಗ ಎಲ್ಲಿ ಬರ್ತೈತಿ ನೋವು?
ಇಲ್ಲಿ ಮೊಳ್ಕಾಲು ಬಲ್ಲಿ ರೀ.
ಓಕೆ, ನೋಡ್ಬೋದಾ?
ಹಾಂ, ಇಲ್ಲಿ ರೀ, ಇಲ್ಲಿ.
ಇಲ್ಲಿ ನೋಸ್ತೈತಿ ರೀ?
ಹಾಂ, ಇಲ್ಲಿ. ಹಾಂ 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 ಹಾಂ, ಅಲ್ಲೇ ಅಲ್ಲೇ.
ಹ್ಞೂ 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 ಮಡ್ಚ್ರಿ, ಸೀದಾ ಮಾಡ್ರಿ. ಓಕೆ, ಸೌಂಡ್ ಅದು ಏನ್ರಿ ಬರ್ತೈತೇನು ರೀ ಯಾವಾಗನ ನಡೆದಾಡುವಾಗ?
ಸೋಂಡು ಸೋಂಡೇನಿಲ್ಲ ರೀ.
ಏನಿಲ್ಲ. ಹ್ಞೂ ಹ್ಞೂ ಓಕೆ.
ಸೋಂಡು ಬಂತಂದ್ರೆ ಸವ್ದಂಗೇನು ರೀ?
ಹ್ಞೂ.
ಹೌದ್ರಾ?
ಸೊ ಮಂಡಿ ನೋವಿಗೆ ಹಲವಾರು ಕಾರಣಗಳಿರ್ತಾವೆ ರೀ. ಏನಾಗಿದೆ ಅಂತ ನೋಡೋಕ್ಕೆ ಒಂದು ಸ್ಕ್ಯಾನ್ ಮಾಡಿ ನೋಡೋಣ, ಅದ್ರ ಮೇಲೆ ಟ್ರೀಟ್ಮೆಂಟ್ ಡಿಸೈಡ್ ಮಾಡ್ಬೋದು. ಸೊ ತಿರ್ಗೋದೆಲ್ಲ ಜಾಸ್ತಿನೇ ಆಗೈತೆ ರೀ Mallamma.
ಹೌದ್ರಾ? ಮತ್ತು ತಿರ್ಗಾಡ್ಕಂದ್ರೆ ಹ್ಯಾಂಗೆ ನಡೀತದೆ ರೀ ನಮ್ಗೆ?
ಹ್ಞೂ, ಕೇರ್ ತೊಗೊಬೇಕ್ರಿ.
ನಾವು
ಭಾಳ ಸವಯಕತ್ತಾವ ಮಂಡಿ.
ಮತ್ತು ಕೈ ಅದಕ್ಕೇನು ಇಲ್ಲ ಅನ್ರಿ ಸವಿಲಾರ್ದಂಗೆ.
ಭಾಳ ಸೌದಿದ್ರೆ ಆಪ್ರೇಷನ್ ಬೇಕಾಗ್ತೈತಿ ನಿಮ್ದು. ಇನ್ನು ಆಪ್ರೇಷನ್ ಇರ್ಲಾರ್ದಂಗೆ ಇಂಜೆಕ್ಷನ್ ಮಾಡೋದು ಅದಾವ ನಮ್ಮ ಕಡೆ.
ಯಪ್ಪಾ, ಅಂಥದ್ದು ಬ್ಯಾಡ್ರಿ ನಮ್ಗೆ. ಆಪ್ರೇಷನ್ ಪಾಪ್ಸ್. ಹಾಂ, ಹೌದ್ರಾ?
ಹ್ಞೂ,
ಮತ್ತು ಏನು ತಿರ್ಗಾಡೋದು ಕಮ್ಮಿ ಮಾಡ್ಬೇಕಂದ್ರೆ?
ತಿರ್ಗಾಡ್ರಿ, ನೋವು ಕಮ್ಮಿ ಮಾಡಂಗೆ ನಾವು ಮಾಡ್ತೀವಿ, ತಿರ್ಗಾಡೋದು ನೀವು ಮಾಡಿರಿ.
ತಿರ್ಗಾಡೋದು ಕಮ್ಮಿ ಹೆಂಗೆ ಮಾಡ್ದತ್ರಿ? ಎಲ್ಲಿ ಕರ್ದಲ್ಲಿ ಹೋಗಬೇಕಲ್ಲ ನಾವು.
ಅದೇ.
ಹ್ಞೂ, ಮತ್ತು ಅಲ್ಲಿ ಅವು ಏನು ಏನು ತಿಳ್ಕೊತ್ರಿ, ಬಿಗ್ ಬಾಸ್ಗೆ ಹೋಗಿ ಬಂದಾಳ ಎಷ್ಟು ಇದು ಬಂದ ನೋಡು, ಆಮ್ತಿ ಬಂದ ನೋಡು ಅಂತಾರೆ ನಮ್ಮ ಕಡೆ ಹಳ್ಳಿ ಕಡೆ ಬರ್ಲಿಕ್ಕಂದ್ರೆ. ಆ ಶಬ್ದ ಬರ್ತದೆ ನಮ್ಗೆ.
ಹ್ಞೂ, ಅದಕ್ಕೆ ನಾವು ನೋವು ಕಮ್ಮಿ ಮಾಡ್ತೀವಿ, ನೀವು ಆಮೇಲೆ ತಿರ್ಗಾಡುವಂತ್ರಿ, ಆಯಿತಾ?
ಹಾಂ ಹಾಂ, ಸರಿ ಸರಿ, ಹಾಂ, ಓಕೆ ಓಕೆ ರೀ. ಯಾವಾಗನ ಯಾವಾಗನ
ಹಾಂ, ಅದೇ ನೀರು ತುಂಬ ತುಂಬಂಗೆ ಆಗ್ತದೆ, ಜಾಸ್ತಿ ತಿರ್ಗಾಡಕತ್ತೀರಿ ಬಿಗ್ ಬಾಸ್ ಆದ್ಮ್ಯಾಗಿಂದ, ಅದಕ್ಕದು
ಹೌದ್ರಾ?
ಸ್ವಲ್ಪ ತಣ್ಣಗಾಗ್ತೈತೆ mallamma.
ಹೌದ್ರಾ?
ಹ್ಞೂ, ಸ್ವಚ್ಛ ಮಾಡ್ತೈತಿ.
ಯಪ್ಪ, ಎಷ್ಟು ತಣ್ಣಗಾಗ್ತದಲ್ಲ ರೀ ಇದು.
ಆಯ್ತು ಆಯ್ತು. ಹ್ಞೂ, ಮೊಳಕಾಲ್ನಾಗ ಸ್ವಲ್ಪ ನೀರು ತುಂಬಿತ್ತಲ್ಲ, ಆದಷ್ಟು ತೆಗಿಯೋಣ ಅಂತ, ಓಕೆನಾ?
ಹಾಂ ರೀ, ತೆಗೀರಿ ತೆಗಿ, ಬ್ಯಾನೆ ಆಗಲ್ಲ ಅಲ್ಲ ರೀ?
ಹಾಂ, ಏನಾಗಲ್ಲ, ಒಂದು ಸಣ್ಣ ಸೂಜಿ ಅಷ್ಟೇ,
ಯಪ್ಪ, ಸಣ್ಣ ಸೂಜಿ ಅಂದ್ರೆ ನಾವು ಸೂಜಿನೇ ಭಾಳ ಮಾಡ್ಸ್ಕೊಂಡಿಲ್ಲ ರೀ.
ನಿಮ್ಗೆ ಗೊತ್ತೂ ಆಗಂಗಿಲ್ಲ ತಗೋರಿ.
ಹಾಂ, ಹಂಗೆ ಮಾಡಿದ್ರೆ ಪುಣ್ಯ ಬರ್ತದೆ ನೋಡಿರಿ. ಸೂಜಿ ಬ್ಯಾನೆ ಐತ ನಾ ಎದ್ದು ಒಡೆ ಹೋಗಿಬಿಡ್ತೀನಿ ನೋಡಿರಿ.
<laughs>
ಹೌದು,
ಸೂಜಿ ಮುಗಿದ್ಮೇಲೆ ಎದ್ದು ಓಡೋಂಗೆ ಮಾಡ್ತೀವಿ ನಿಮ್ಗೆ.
ಸುಂದ್ ಮಾಡ್ತೀರಿ ಏನು?
ಸುಂದ್ ಮಾಡಿ ಮಾಡ್ತೀವಿ, ನಿಮ್ಗೇನು ಗೊತ್ತಾಗಲ್ಲ.
ಹಾಂ, ಹಂಗೆ ಮಾಡಿರಿ ಹಂಗೆ.
ಓಕೆ.
ಹಾಂ, ಏನು ಗೊತ್ತಾಗಿರ್ಬಾರ್ದು.
ಹ್ಞೂ
ಓ, ಚುಪ್ಪನ್ರಿ ಅವು?
ಹ್ಞೂ, ನೋಡ್ರಿ, ನೀರು ತುಂಬ್ಕೊಂಡೈತಿ ಮೊಳಕಾಲ್ನಾಗ,
ಅವಲ್ಲ. ಓ, ಹೌದಲ್ರಿ.
ಅದರಿಂದ ನಿಮ್ಗೆ ಈಗ ನೋವು ಆಗ್ತಿರೋದು.
ಹ್ಞೂ
ಸ್ವಲ್ಪ ತೆಗೆದ್ರೆ ರಿಲೀಫ್ ಸಿಗ್ತೈತಿ, ಆಯಿತಾ?
ಹ್ಞೂ, ಹೌದು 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 ನೋಡಿರಿ.
ತೆಗಿಯೋಣ.
ಹಾಂ, ತೆಗೀರಿ ತೆಗೀರಿ.
26 ಕೊಡ್ರಿ, 26 kg.
ಒಂದು ಸಣ್ಣ ಸೂಜಿ ರೀ ಮಲ್ಲಮ್ಮ.
ಹ್ಞೂ ರೀ.
ಆಯ್ತು ರೀ ಮಲ್ಲಮ್ಮ.
ಆಯ್ತು ರೀ.
ಹ್ಞೂ, ನೀರು ಬಂದೈತೆ ನೋಡ್ರಿ.
ಹ್ಞೂ. ಬಂತ್ರೆ? ಓ, ಇಷ್ಟು ಬೇಗ ಆಯ್ತು ರೀ?
ಇಷ್ಟು ನೀರು ಬಂದೈತಿ, ಇಷ್ಟು ನೀರು ಬಂದೈತ್ರಿ.
ಏನು ಬ್ಯಾನಿನೇ ಆಗ್ಲಿಲ್ಲಲ್ಲ ರೀ.
ಗೊತ್ತಾಗಂಗಿಲ್ಲ ಅಂತ ಹೇಳಿಲ್ಲ ನಿಮ್ಗೆ?
ಹೌದು ಹೌದು ರೀ. ನಮ್ಮ ಕಡೆ ರೀ ತುಂಬ ನೋವು ಇದ್ದವ್ರು ಆದ್ರಿ ಬಂದ್ರೆ ಸ್ವಲ್ಪ ಕಡಿಮೆ ಬೆಲೆಯಲ್ಲಿ ಆಗಂಗಾದ್ರೆ.
ಆಗ್ತೈತ್ರಿ, ಎಲ್ಲರಿಗೂ ಟ್ರೀಟ್ಮೆಂಟ್ ಐತಿ ಇಲ್ಲಿ.
ಹೌದ್ರಾ? ಅಂದ್ರೆ ನನಗಿದು ಹೆಸ್ರು ಅಡ್ರೆಸ್ ಬರ್ದು ಕೊಡಿರಿ ನನಗೆ.
ಆಯ್ತು ರೀ, ಆಯ್ತು ರೀ ಅಮ್ಮ.
ನಮ್ಗೆ ಹೇಳಕ್ಕೆ ಬರಲ್ಲ ರೀ ಅವ್ರ.
ಯಾರಿದ್ರೂ ಕಳ್ಸಿರಿ, ನೀವು ನೆಕ್ಸ್ಟ್ ಟೈಮ್ ಏನೇನೋ ಪ್ರಾಬ್ಲಮ್ ಇದ್ರೂ ಬರ್ರಿ.
ಓಕೆ ಓಕೆ ರೀ, ಓಕೆ ರೀ. ಬರ್ದು ಕೊಡಿರಿ, ಒಯ್ದು ತೋರಿಸ್ತೀನಿ ಅವ್ರಿಗೆ, ಬರ್ತಾರೆ ಇಲ್ಲಿ.
ಆಯ್ತು ಆಯ್ತು ರೀ ಅಮ್ಮ,
ತುಂಬ ಜನ ಆರಿ ಬಡವ್ರಲ್ಲಿ ನಮ್ಮೂರಲ್ಲಿ ಕಾಲು ನೋವು ಇದ್ದವರು.
ಬರ್ರಿ ಬರ್ರಿ ಅಮ್ಮ. ನೀರು ತೆಗೆಯೋದು ಮುಗೀತು ಮಲ್ಲಮ್ಮ, ಟ್ರೀಟ್ಮೆಂಟ್ ಶುರು ಮಾಡೋಣ.
ಮತ್ತೇನು ಮಾಡ್ತೀರಿ? ಇಂಜೆಕ್ಷನ್ ಮಾಡ್ತೀರಿ ಮತ್ತೆ?
ಹ್ಞೂ, ಲೇಸರ್ ಅಂತ ಹೇಳಿದ್ವಿ ಅಲ್ಲ, ಅದು ಮಾಡ್ತೀವಿ, ಏನು ಗೊತ್ತಾಗಂಗಿಲ್ಲ ಆಯಿತಾ?
ಹಾಂ ಹಾಂ ರೀ. ಹಾಂ ಹಾಂ, ಗೊತ್ತಾಗಲಾರ್ದಂಗೆ ಮಾಡಿರಿ.
ಹ್ಞೂ, ನೋಡ್ರಿ ಏನು ಗೊತ್ತಾಗತೈತಿ, ಶುರು ಆಗೈತೆ ಆಯಿತು.
ಹಾಂ, ಇಲ್ಲ ಇಲ್ಲ ರೀ. ಅವು ನೀರು ಏನು ರೀ ಅಳಿಗಾಡವು?
ಹ್ಞೂ, ನೀರು ರೀ ಅದು.
ಹ್ಞೂ, ಎಷ್ಟು ಶಾಣ್ಯರ ಕಂಡು ಹಿಡ್ದಾರೆ ನೋಡಿರಿ.
ನೋಡ್ರಿ, ಇವಾಗ ಸ್ಟಾರ್ಟ್ ಆಗೈತೆ ನಿಮ್ಮ ಲೇಸರ್ ಟ್ರೀಟ್ಮೆಂಟ್.
ಹಾಂ ಹಾಂ ಹ್ಞೂ.
ಏನಾನ ಗೊತ್ತಾಗತ್ತಾ ನೋವು?
ನೋವು ಏನು ಗೊತ್ತಾಗಲ್ಲ ರೀ.
ಹ್ಞೂ.
ಹ್ಞೂ ಹ್ಞೂ. ನೋವು ಏನು ಗೊತ್ತಾಗಲ್ಲ.
ಸೊ ಈ ಟ್ರೀಟ್ಮೆಂಟಾಗ ಮಲ್ಲಮ್ಮ, ನಿಮ್ದು ಮಂಡಿ ಸುತ್ತಮುತ್ತ ನರಗಳನ್ನ ಬ್ಲಾಕ್ ಮಾಡ್ತೀವಿ ನಾವು.
ಹಾಂ ರೀ. ಬ್ಲಾಕ್ ಮಾಡಿದ್ರೆ ಹಂಗೆ ರೀ ಮತ್ತೆ?
ಹಾಂ, ನಿಮ್ದು ಏನು ಪೇನ್ ಸೆನ್ಸೇಷನ್ ಕ್ಯಾರಿ ಆಗ್ತಿರ್ತೈತಲ್ಲ, ಅದನ್ನು ಬ್ಲಾಕ್ ಮಾಡ್ತೀವಿ.
ಹಾಂ ಹಾಂ ರೀ. ಹಾಂ.
ಸೊ ಅದರಿಂದ ನಿಮ್ಗೆ ನೋವು ಕಮ್ಮಿ ಗೊತ್ತಾಗ್ತೈತಿ.
ಕಮ್ಮಿ ಗೊತ್ತಾಗ್ತದ್ರಾ?
ಹ್ಞೂ,
ಸರಿ ಸರಿ, ಕಮ್ಮಿ ಆದ್ರೆ ಸಾಕು ರೀ ನೋವು.
ಕಮ್ಮಿ ಆಗತ್ತ.
ಹ್ಞೂ.
ಇಲ್ಲಿ ನೀ ಪೇನ್ ಮಾತ್ರ ಅಲ್ಲ, ಎಲ್ಲ ಥರದ ಪೇನ್ಗಳಿಗೆ ಯಾವುದೇ ಸರ್ಜರಿ ಇಲ್ಲದೇನೆ ಇಂಜೆಕ್ಷನ್ ಮುಖಾಂತರ ನೋವನ್ನು ಕಮ್ಮಿ ಮಾಡ್ತಾರೆ. ಸೊ ನಿಮ್ಮನೇಲೂ ಈ ಥರ ಯಾರಿಗಾದ್ರೂ ಪ್ರಾಬ್ಲಮ್ ಇದ್ದರೆ ನೀವು ಬ್ಯಾಂಗ್ಳೂರ್ ಪೇನ್ ಕ್ಲಿನಿಕ್ನ ವಿಸಿಟ್ ಮಾಡ್ಬೋದು.
ಮುಗೀತು ನೋಡ್ರಿ ಮಲ್ಲಮ್ಮ, ಏನಾನ ಗೊತ್ತಾಯ್ತಾ?
ಆಯ್ತು ಆಯ್ತು ರೀ, ಏನು ಗೊತ್ತಾಗ್ಲಿಲ್ಲ ರೀ. ಇಷ್ಟು ಬೇಗ ಆಯ್ತು ರೀ?
ಹ್ಞೂ, ಟ್ರೀಟ್ಮೆಂಟ್ ಎಲ್ಲ ಮುಗೀತು. ಇನ್ಮಾಗಿಂದ ಆರಾಮಾಗಿ ಓಡಾಡ್ಬೋದು ನೀವು.
ಏನು ಗೊತ್ತೇ ಆಗ್ಲಿಲ್ಲಲ್ಲ ರೀ.
ಫಸ್ಟ್ ಒಂದು 3 ದಿವಸ ರೆಸ್ಟ್ ಮಾಡಬೇಕು, ಆಮೇಲಿಂದ ತಿರ್ಗಾಡ್ಬೋದು.
3 ದಿನ ಏನು ತಿರ್ಗಾಡ್ಬಾರ್ದ್ರಾ?
ಏನು ತಿರ್ಗಾಡ್ಬಾರ್ದು, ರೆಸ್ಟ್ ಮಾಡಬೇಕು.
ಅಯ್ಯೋ, ಹ್ಯಾಂಗೆ ರೀ? ನಾವೇ ಅಡ್ಗೆ ಮಾಡೋರು, ಎಲ್ಲ ಮಾಡೋರು, ತಿರ್ಗಾಡೋರು.
ಮನ್ಯಾಗ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಳ್ರಿ, ಬಟ್ ರೆಸ್ಟ್ ಮಾಡಬೇಕು, ಜಾಸ್ತಿ ಸ್ಟ್ರೆಸ್ ಹಾಕ್ಬಾರ್ದು ಮಂಡಿ ಮೇಲೆ, ಆಯಿತಾ?
ಹೌದ್ರಾ? ಹ್ಞೂ.
ಹ್ಞೂ, ಆಮೇಲಿಂದ ಎಲ್ಲಿ ಬೇಕಲ್ಲಿ ತಿರ್ಗಾಡ್ರಿ.
3 ದಿನ ರೆಸ್ಟ್ ಮಾಡೋದು. ಸರಿ ಸರಿ.
ಬರ್ರಿ ಅಮ್ಮ, ಹೆಂಗದಿರಿ?
ಹ್ಞೂ, ಮನೆ ಆಗಳಿಗಿಂತ ಸ್ವಲ್ಪ ಕಮ್ಮಿ ಆಯ್ತು ನೋಡಿರಿ. ಬರ್ತಾ ಬರ್ತಾ ಒಮ್ಮೆ ಕಮ್ಮಿ ಆಗಲ್ಲ ರೀ, ಬೇಗ ಬೇಗ ಕಮ್ಮಿ ಆಗ್ತದೆ.
ಕಮ್ಮಿ ಆಗ್ತೈತೆ ರೀ, ಕಮ್ಮಿ ಆಗ್ತೈತಿ.
3 ದಿನ ರೆಸ್ಟ್ ಮಾಡ್ಬೇಕು.
ರೆಸ್ಟ್ ಮಾಡ್ಬೇಕು.
ತುಂಬ Thanks ರೀ ಕಮ್ಮಿ ಮಾಡಿದಕ್ಕೆ.
ಓಕೆ.
ನಮ್ಮ ಕಡೆ ಏನಾದ್ರು ಕಾಲು ನೋವು ಇದ್ದವರು ಅವ್ರಿಗೆ ಕರ್ಕೊಂಬರ್ತೀರಿ ಸ್ವಲ್ಪ.
ಆಯ್ತು ಆಯ್ತು ರೀ.
ನೋಡಿರಿ ಸ್ವಲ್ಪ ಚೆನ್ನಾಗಿ, ನಮ್ಮ ಕಡೆಯವ್ರು ಇದ್ದೀರಿ ನೀವು. ಇದು ಡಾಕ್ಟ್ರುಗಳು ಅಂದ್ರೆ ದೇವ್ರು ಇದ್ದಂಗೆ ರೀ.
ಆಯ್ತು, ಕರ್ಕೊಂಬರ್ರಿ ಅಮ್ಮ.
ಹಾಂ, ಎಷ್ಟು ಹಾಂ ಕರ್ಕೊಂಬರ್ತೀವಿ.
ಓಕೆ.
Thanks ರೀ.